ಯಾವ ಊರು ಸರ್?
ನಮ್ಮದು ಬಿಜಾಪುರ ಜಿಲ್ಲಾ ನಿಡಗುಂದಿ ರೀ.
ನಿಡಗುಂದಿ, ತಾಲೂಕು?
ತಾಲೂಕು ಬಾಗೇವಾಡಿ ಬರ್ತದೆ ರೀ, ಬಸವನ ಬಾಗೇವಾಡಿ.
ಬಾಗೇವಾಡಿ. ಹಾಂ ಹಾಂ. ಏನಾದ್ರಿ ಅಪ್ಪನವರು?
ಅಪ್ಪನ ಹತ್ರ ನಾವಿಲ್ಲಿ ಮಾಸ್ಟರ್ ಇದ್ದೀವಿ ರೀ. 14 ವರ್ಷ ಇಲ್ಲೇ ನೌಕರಿ ಮಾಡೀನಿ ರೀ.
ಹಾಂ.
ನಮಗೆ 4 ಮಂದಿ ಹೆಣ್ಮಕ್ಳಾಗಿದ್ರು.
ಹಾಂ ಹಾಂ.
ತಾತನರ ಹತ್ರ ಗಂಡು ಮಗು ಕೇಳಿದ್ವಿ, ನಮಗೆ ಗಂಡು ಮಗು ಕಲ್ಪಿಸ್ಯಾರ.
ಹಾಂ. ಹೌದ್ರಿ? ಹಾಂ ಹಾಂ.
ಅದಕ್ಕೆ ತಾತನವ್ರಿಗೆ ನಾವು ಹರಕೆ ಮುಡಿಸಿದ್ವಿ.
ಹೇಳ್ರಿ.
ತಾತನವ್ರಿಗೆ ಮತ್ತು ನಾವು ಅರ್ಧ ಕೆಜಿ ಬೇಡ್ಕೊಂಡಿದ್ದೀವಿ ರೀ.
ಹ್ಞೂ.
ನಾವು ತೊಟ್ಲ ಮಾಡಿ ಕೊಡ್ತೀವಿ ಅಂತ ಅರ್ಧ ಕೆಜಿ ಬೆಳ್ಳಿ ತೊಟ್ಲ ಮಾಡಿ ಕೊಟ್ಟಿವ್ರಿ.
ಹಾಂ ಹಾಂ. ಹೌದಾ ರೀ?
ತಾತನವ್ರಿಂದ ನಮ್ಗೆ ಭಾಳ ಒಳ್ಳೇದಾಗ್ಯದ ರೀ.
ಹಾಂ.
ಅದಕ್ಕೆ ನಾನು 10 ವರ್ಷ ಆಯ್ತು ಈಗ ಟ್ರಾನ್ಸ್ಫರ್ ಆಗಿ ಹೋಗಿ ನಮ್ಮ ಬಿಜಾಪುರ ಜಿಲ್ಲಾಕ್ಕೆ.
ಹಾಂ ಹಾಂ.
ಮತ್ತೆ ತಾತನವ್ರ ಹತ್ರ ಭೇಟಿಗೆ ಬಂದೀವಿ ನಾವು.
ಹೌದಾ?
ನಮ್ಮ ಜೀವನ ಇರೋವರೆಗೂ ತಾತನವ್ರ ಭೇಟಿ ಆಗ್ಬೇಕಂತ ನಮ್ಮ ಆಸೆ ರೀ.
ಹಾಂ. ಹೌದೇನು ರೀ? ಹಾಂ ಹಾಂ. ಈಗ ಗಂಡು ಮಗ ಪಡ್ಕೊಂಡ್ರಿ ಅಪ್ಪನ?
ಗಂಡು ಮಗು ಕೇಳಿದ್ರೆ ತಾತನವ್ರು ನಮ್ಮ ಗಂಡು ಮಗು ಕಲ್ಪಿಸ್ಯಾರ ರೀ.
ಹಾಂ. ಹೆಸ್ರು ಏನಿಟ್ರಿ?
ಅದಕ್ಕೆ ಹೆಸರು ನಮ್ಮ ಅಪ್ಪವ್ರ ಹೆಸರು ಇಟ್ಟಿವ್ರಿ. ನಮ್ಮ ಅಪ್ಪರ ಯಾಕಂತಾರೆ ಅದೇ ತೆಗಿದಾಯ್ತು. ನಮ್ಮ ಅಪ್ಪರ ಹೆಸರು ಚಂದ್ರಶೇಖರ್ ಅಂತ ಹೆಸರು ಇಟ್ಟಿವ್ರಿ.
ಹಾಂ ಹಾಂ.
ನಾವು ಚೆನ್ನಾಗಿದ್ದೀವಿ, ಆರಾಮಿದ್ದೀವಿ ರೀ.
ಹ್ಞೂ. ಚೆನ್ನಾಗಿ. ಹಾಂ.
ತಾತನವ್ರ ಆಶೀರ್ವಾದ ಚೆನ್ನಾಗಿದ್ದೀವಿ ರೀ.
ಹಾಂ.
ಅದಕ್ಕೆ ಮತ್ತೆ ಮತ್ತೆ ಮೊನ್ನೆ ಮೊಹರಂಗೆ ಬಂದಿದ್ದೀವಿ.
ಹಾಂ.
ಮತ್ತೆ ನಾವು ಈಗ ಬಂದೀವಿ.
ಬಂದ್ರಿ.
ನಮಗೆ ಅವಕಾಶ ಸಿಕ್ಕಾಗ ತಾತನ ಭೇಟಿಯಾಗಿ ನಾವು ಹೋಗ್ತೀವಿ.
ಹಾಂ. ಹೌದಾ? ಆಯ್ತು.
ನಮ್ಗೆ ಒಳ್ಳೇದಾಗ್ಯದ.
ಆಯ್ತು. ಹಾಂ.
ಅದಕ್ಕೆ ನಾವು ಯಾವಾಗಲೂ ಈ ತಾತನ ನಾವು ಎಂದೂ ಮರೆಯೋದಿಲ್ಲ.
ಹಾಂ, ಆಯ್ತು.
ತಾತ ನಮ್ಗೆ ಆಶೀರ್ವಾದ ಇರಲಿ ಅಂತೇಳಿ ನಾವು ಬೇಡ್ಕೊತೀವಿ.
ಆಯ್ತು ರೀ, ಆಯ್ತು. ಒಳ್ಳೆಯದಾಗಲಿ.
Abbasali ತಾತನವರಿಗೆ ನೀಡಿದ ಬೆಳ್ಳಿ ತೊಟ್ಟಿಲು.